ದಿನ ದಿನ ಮುಖವನ್ನು ನೋಡಿ ಹೊಗಳುವ ಮಾತೆಲ್ಲಿ, ಮುನಿಯುತ ಜಗಳವಾಡಿ ನಟಿಸಿದ ನಗುವೆಲ್ಲಿ, ನನ್ನ ಕಲ್ಪನೆ ಎಲ್ಲೋ ನಿನ್ನ ಹುಡುಕಿ ಹೋಯ್ತು, ಆ ಶಿಲ್ಪದಲ್ಲಿ ಕಂಡು ಮನಸ್ಸು ಶಾಂತವಾಯ್ತು, ನೀನೆಲ್ಲೋ ನಾನೆಲ್ಲೋ ಇಂದು ತಾಳೇ ವಿರಹ ನೋವ. ಇಷ್ಟು ಅದ್ಭುತವಾದಂತಹ ಹಾಡಲ್ವ ಸ್ನೇಹಿತರೆ, ಆ ದಿನಗಳು ಚಿತ್ರದಿಂದ. ಸೊ ಈ ಸಂಗೀತಕ್ಕೆ ಒಂದು ಅತ್ಯದ್ಭುತವಾದಂತಹ ಶಕ್ತಿ ಇದೆ ಸ್ನೇಹಿತರೆ. ಸಂಗೀತ ಅಂದ್ರೆ ಹಾಗೇನೆ, ಸಂಗೀತಕ್ಕೆ ಒಂದು ಅತ್ಯದ್ಭುತವಾದಂತಹ ಶಕ್ತಿ ಇದೆ. ಆ ಶಕ್ತಿ ಏನು ಅನ್ನೋದನ್ನ ನಾವು ಪದಗಳಲ್ಲಿ ವರ್ಣಿಸಲು ಅಸಾಧ್ಯ. ಮತ್ತೆ ಸಂಗೀತಕ್ಕೆ ಭಾಷೆ ಇಲ್ಲ, ಎಂಥವ್ರಿಗೂ ಕೂಡ ತುಂಬಾನೇ ಅಟ್ರಾಕ್ಟ್ ಆಗುತ್ತೆ. ಎಲ್ರಿಗೂ ಕೂಡ ಸಂಗೀತ ಯಾರಿಗಿಷ್ಟ ಇಲ್ಲ ಹೇಳಿ? ಏರ್ಫೋನು ಅಥವಾ ಹೆಡ್ಫೋನ್ ಹಾಕೊಂಡು ಕೆಲಸವನ್ನು ಮುಗಿಸಿ ಬಸ್ಸಲ್ಲಿ ಬರಬೇಕಾದ್ರೇನೋ ಅಥವಾ ಗಾಡೀಲಿ ಬರಬೇಕಾದ್ರೇನೋ ಏರ್ಫೋನ್ ಹಾಕೊಂಡು ಸಂಗೀತದಲ್ಲಿ ಮುಳುಗೋಗಿರ್ತಾರೆ ಅಲ್ವಾ ಎಷ್ಟೋ ಜನ. ಇವತ್ತಿಗೂ ಕೂಡ ಅದು ಈ ಜಗತ್ತಿರೋವರೆಗೂ ಕೂಡ ಸಂಗೀತಕ್ಕಿರ್ತಕ್ಕಂಥ ಶಕ್ತಿ ಕಮ್ಮಿ ಆಗಲ್ಲ, ಸಂಗೀತದ ಮೇಲೆ ಇರ್ತಕ್ಕಂಥ ಆಸಕ್ತಿ ಯಾರಿಗೂ ಕೂಡ ಕಮ್ಮಿ ಆಗೋದಿಲ್ಲ. ಯಾಕಂತಂದ್ರೆ ಸಂಗೀತಕ್ಕೆ ಒಂದು ಅದ್ಭುತವಾದಂಥ ಶಕ್ತಿ ಇದೆ, ಅದನ್ನ ಪದಗಳಲ್ಲಿ ವರ್ಣಿಸಲು ಅಸಾಧ್ಯ. ಸೊ ಆ ಶಕ್ತಿಯನ್ನ ಅರ್ಥ ಮಾಡಿಕೊಂಡಂತಹ ನಮ್ಮ ರಾಷ್ಟ್ರಕವಿ Kuvempu ಅವ್ರಿಗೂ ಕೂಡ ಆಸಕ್ತಿ, ಸಂಗೀತದ ಮೇಲೆ ಅಷ್ಟು ಆಸಕ್ತಿ ಇತ್ತಂತೆ. ಸೊ ಅದ್ರ ಬಗ್ಗೆ ನಮ್ಮ ಪ್ರೀತಿಯ ಪೂಚಂತೆಯವರು ಈ ಅಣ್ಣನ ನೆನಪು ಪುಸ್ತಕದಲ್ಲಿ ಒಂದು ಅಧ್ಯಾಯದಲ್ಲಿ ಹೇಳ್ತಾರೆ ಸ್ನೇಹಿತರೆ. ಅವ್ರದೇ ಮಾತುಗಳನ್ನ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಹೇಳ್ತಾರೆ ಅಂತಂದ್ರೆ, ನಮ್ಮ ಪೂಚಂತೆಯವರು, ಅಣ್ಣನಿಗೆ ವೀಣಾ ಮತ್ತು ಗೋಟುವಾದ್ಯ ವಾದನಗಳೆಂದರೆ ತುಂಬಾ ಪ್ರೀತಿ. ಅದರಲ್ಲೂ ದೊರೆಸ್ವಾಮಿ ಅಯ್ಯಂಗಾರ್ಯರ ವೀಣೆ ಮತ್ತು ವರಾಹಸ್ವಾಮಿಯವರ ಗೋಟುವಾದ್ಯ ಎಂದರೆ ಪಂಚಪ್ರಾಣ. ಆಕಾಶವಾಣಿಯಲ್ಲಿ ಅವರ ಕಾರ್ಯಕ್ರಮ ಎಷ್ಟು ಹೊತ್ತಿಗೆ ಇರಲಿ ಅಣ್ಣ ಮರೆಯದೆ ಅದನ್ನು ಹಾಕಿಕೊಂಡು ಕೂರುತ್ತಿದ್ದರು. ಅವರ ಸಂಗೀತ ಇದ್ದ ಸಮಯದಲ್ಲಿ ನಾವು ಯಾರೂ ಮನೆಯಲ್ಲಿ ಹೆಚ್ಚು ಸದ್ದು ಮಾಡುವ ಹಾಗಿರಲಿಲ್ಲ. ಅವರ ಸಂಗೀತ ಮುಗಿಯುವವರೆಗೂ ಅಣ್ಣ ಕುರ್ಚಿಯಲ್ಲಿ ಕುಳಿತು ಮುಚ್ಚಿದ ಕಣ್ಣು ತೆರೆಯುತ್ತಿರಲಿಲ್ಲ, ಒಂದು ಮಾತೂ ಆಡುತ್ತಿರಲಿಲ್ಲ. ದೇವರ ಮನೆಯಲ್ಲಿ ಕುಳಿತು ಧ್ಯಾನ ಮಾಡುವಾಗ ಯಾವ ಏಕಾಗ್ರತೆಯಲ್ಲಿ ಕುಳಿತಿರುತ್ತಿದ್ದರೋ ಹಾಗೆ ಸಂಗೀತ ಕೇಳುವಾಗಲೂ ಅಣ್ಣ ಕುಳಿತಿರುತ್ತಿದ್ದರು. ಕೇಳಿದ್ರಲ್ಲ ಸ್ನೇಹಿತರೆ, ಒಂದು ಕಡೆ ನಮ್ಮ ರಾಷ್ಟ್ರಕವಿ Kuvempu ಅವ್ರಿಗೆ ಸಂಗೀತದ ಮೇಲೆ ಆಸಕ್ತಿ ಇದೆ. ಆದರೆ ಇಲ್ಲಿ ನಾವು ಗಮನಿಸಬೇಕು, ನಮ್ಮ ರಾಷ್ಟ್ರಕವಿ Kuvempu ಅವರು ಶಾಸ್ತ್ರೀಯವಾಗಿ ಸಂಗೀತವನ್ನ ಕಲಿಬೇಕು ಅಂತ ಅವರು ಪ್ರಯತ್ನ ಮಾಡೋದಿಲ್ಲ ಸ್ನೇಹಿತರೆ ಅವ್ರ ಜೀವನದಲ್ಲಿ. ಇದನ್ನು ಕೂಡ ಹೇಳ್ತಾರೆ ನಮ್ಮ ಪೂಚಂತೆ ಅವರು, ಅಣ್ಣನಿಗೆ ಸಂಗೀತದ ಮೇಲೆ ತುಂಬಾನೇ ಆಸಕ್ತಿ ಇತ್ತು, ಆದರೆ ಸಂಗೀತವನ್ನ ಶಾಸ್ತ್ರೀಯವಾಗಿ ಅಭ್ಯಾಸ ಮಾಡಿ ಅದನ್ನ ಕಲಿಬೇಕು ಅನ್ನೋ ಒಂದು ಪ್ರಯತ್ನವನ್ನ ಮಾಡೋದಿಲ್ಲ. ಆದರೆ ಅಮ್ಮನಿಗೆ ಅಂದ್ರೆ